ಹಾಯ್ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ರಲ್ಲ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಇದೇ ಥರ ಸಪೋರ್ಟ್ ಮಾಡಿರಿ. ಹದಿನೈದು ಜನ ಸಬ್ಸ್ಕ್ರೈಬರ್ ಆಗಿದ್ದೀರಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾವಿವತ್ತು ಮಂತ್ರಾಲಯ ಮತ್ತು ಹಂಪಿ, ಆ ಕಡೆ ಇದು ಅಂಜನಾದ್ರಿ ಬೆಟ್ಟ ಈ ಕಡೆ ಎಲ್ಲ ಸುತ್ತಾಡ್ಕೊಂಡು ಬರಬೇಕು ಅಂತ ನಾವು ಫ ನಾಲ್ಕು ಜನ ಫ್ರೆಂಡ್ಸ್ ಕೂಡಿ ಪ್ಲ್ಯಾನ್ ಮಾಡಿದ್ದೀವಿ. ಎರಡು ದಿನ, ಶುಕ್ರವಾರ ರಾತ್ರಿ ಬಿಡ್ತೀವಿ. ಇದು ನಾವು ರಾತ್ರಿ ರಾತ್ರಿ ವಿಡಿಯೋ ಮಾಡಿದ್ದೀನಿ ಇದನ್ನು. ರಾತ್ರಿ ಬಿಡ್ತೀವಿ, ಶನಿ ಶನಿವಾರ ಮತ್ತು ರವಿವಾರ ಎರಡು ದಿನ ಮುಗಿಸ್ಕೊಂಡು ರವಿವಾರ ರಾತ್ರಿ ಆದರೆ ಮತ್ತು ಇಲ್ಲಾಂದರೆ ಮಂಡೇ ಬೆಳಗ್ಗೆ ಆದರೆ ಬರಬೇಕು ಅಂತ ಹೇಳಿ ತಯಾರಾಗಿದ್ದೀವಿ. ಇವಾಗ ಬ್ಯಾಗ್ ಪ್ಯಾಕ್ ಮಾಡಿ ಮಾಡೋ ವಿಡಿಯೋನ ಹಾಕಿದ್ದೀನಿ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ಇಲ್ಲಿ ತೋರಿಸ್ತಿದ್ದೀನಿ ನೋಡಿರಿ. ನನ್ನ ಮಕ್ಕಳ ಬಟ್ಟೆ ಮತ್ತು ಅವ್ರಿಗೆ ತಲೆ ಇಕ್ಕೋಕೆ ಮತ್ತು ಸರ, ಸ್ವಲ್ಪ ಬಳೆ ಏನೆಲ್ಲ ತೊಗೊಂಡಿದ್ದೀನಿ. ಬ್ಯಾಗ್ ಪ್ಯಾ ಇದನ್ನು ಅರ್ಬಿ ಎಲ್ಲ ಮಡ್ಚಿಟ್ಕೊಂಡೀನಿ, ಇನ್ನು ಬ್ಯಾಗ್ನಾಗ ಹಾಕೋದಷ್ಟೇ ಐತಿ. ಇದು ಒಂದು ಸ್ಟಿಚ್ ಮಾಡಿದ್ದೆ, ನಾನೇ ಸ್ಟಿಚ್ ಮಾಡಿದ್ದೆ. ಹಾಕಿದಾಗ ತೋರಿಸ್ತೀನಿ ನಿಮಗೆ ಹೆಂಗಾಗಿದೆ ಅಂತ ಹೇಳಿ. ಸ್ಟಿಚ್ ಮಾಡಿ ಲೆಹೆಂಗಾನ ಸ್ಟಿಚ್ ಮಾಡಿ ಇಟ್ಕೊಂಡೀನಿ, ಆಕೆಗೆ ಮಂತ್ರಾಲಯದಾಗ ಹಾಕ್ಬೇಕಂತೇಳಿ. ನಾನು ಸಾಡಿ ಉಟ್ಕೋಕಿದ್ದೀನಿ ಇದನ್ನು. ಈ ಸಾಡಿ ಉಟ್ಕೊಂಡಾಗ ಅವಳಿಗೆ ಅದನ್ನು ಹಾಕಬೇಕು ಅಂತ ಹೇಳಿ. ಮತ್ತು ಟವಲ್ ತೊಗೊಂಡಿದ್ದೀನಿ. ಅಲ್ಲಿ ಒಂದು ಸೆಟ್ ಜೀನ್ಸ್ ತೊಗೊಂಡಿದ್ದೀನಿ ನನ್ನ ಮಗಳಿಗೆ. ಮತ್ತು ಇದು ನಮ್ಮ ಯಜಮಾನ್ರ ಬಟ್ಟೆ ಅದಾವೆ ಎರಡು ಸೆಟ್ಟ. ಇನ್ನೊಂದು ನನ್ನ ಮಗನ ಡ್ರೆಸ್ ಇದೆ. ಮತ್ತು ಇದು ಒನ್ ಪೀಸ್ ಐತಿ ನಂದು, ಎಲ್ಲರೂ ಕೂಡಿಸಿ ಒಂದೇ ಥರ ತೊಗೊಂಡಿದ್ದೀವಿ. ಇದು ನನ್ನ ಮಗಳದ್ದು ಚೂಡಿದಾರ. ಇದು ಒಂದು ಜೀನ್ಸ್ ತೊಗೊಂಡಿದ್ದೀನಿ. ಇದು ನನ್ನ ಮಗಳದ್ದು ಜೀನ್ಸ್ ಪ್ಯಾಂಟ್. ಇದು ನಂದು ಇನ್ನೊಂದು ಜೀನ್ಸ್. ಯಾವುದು ಅಡ್ಜಸ್ಟ್ ಆಗುತ್ತೆ ನೋಡಿ ಹಾಕೋಬೇಕಂತ ಹೇಳಿ ಬ್ಲ್ಯಾಕ್ ಒಂದು ಮತ್ತು ಬ್ಲೂ ಒಂದು ಜೀನ್ಸ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ತೋರಿಸ್ತಿದ್ದೀನಲ್ಲ, ಬಾಡಿ ಲೋಷನ್ ತೊಗೊಂಡಿದ್ದೀನಿ. ಕೋಲ್ಡ್ ಇರೋದ್ರಿಂದ ಒಂದು ಪೌಡ್ರ ತೊಗೊಂಡಿದ್ದೀನಿ, ಒಂದು ಸರ ಮತ್ತು ಸ್ಟಿಕ್ಕರ. ಇದ್ರೊಳಗೆ ಸ್ವಲ್ಪ ಇಯರಿಂಗ್ಸ್ ಅದು ತೊಗೊಂಡೀನಿ ಬಾಕ್ಸ್ ಒಳಗೆ. ಮತ್ತು ಆಕಿಗೆ ಹಾಕಕ್ಕೆ ಬಟರ್ಫ್ಲೈ ಬೌ ತೊಗೊಂಡೀನಿ. ಮತ್ತು ಎರಡು ಸೆಟ್ ಬಳೆ ತೊಗೊಂಡಿನಿ. ಆಕಿಗೆ ಎರಡು ಸೆಟ್ ತೊಗೊಂಡೀನಿ, ನನಗೊಂದು ಸೆಟ್ ಬಳೆ ತೊಗೊಂಡೀನಿ. ಸ್ವಲ್ಪ ಕಾಜಲ್ ಅಥವಾ ಏನಾರ ಹಚ್ಕೊಂಡ್ರೆ ಆಕಿಗೆ ಹಚ್ಚಿದ್ರೆ, ನಾನು ಹಚ್ಕೊಳ್ಳಲ್ಲ, ಆಕಿಗೆ ಹಚ್ಬೇಕಂತ ಹೇಳಿ ಸ್ವಲ್ಪ ಮಾದಿಲಿ ಮಾಡ್ಕೊಂಡೀನಿ. ಇದ್ರೊಳಗೆ ಶೇಂಗಾ ಹೋಳ್ಗೆ ಅದಾವ. ರಾತ್ರಿ ಊಟ ನಾವು ಅಲ್ಲೇ ಪ್ಲ್ಯಾನ್ ಮಾಡೀವಿ, ಒಂದು ಕಡೆ ಎಲ್ಲಾರ ಗಾಡಿ ತರಬಿಸಿ ಊಟ ಮಾಡ್ಬೇಕಂತೇಳಿ. ನಾವು ಹೊರಟಿದ್ದು ಏಳು ಗಂಟೆಗೆ ಹೊಂಟೀವಿ ಇಲ್ಲಿಂದ. ಅಲ್ಲಿ ಹೋಗ್ತಾ ದಾರ್ಯಾಗ ಎಲ್ಲಾದರೂ ಊಟ ಮಾಡಿ ಹೋಗ್ಬೇಕಂತೇಳಿ ತಯಾರಾಗಿದ್ದೀವಿ. ಮತ್ತು ಇಲ್ಲಿ ಚಪಾತಿ ಮಾಡೋಕೆ ಹಿಟ್ಟು ತ ಹಿಟ್ಟು ಕಲಸಿಟ್ಟೇನಿ. ಸ್ವಲ್ಪ ರೊಟ್ಟಿ ಪೈಲ ಇದ್ದು ಅವು ಹಂಗೆ ಸಿಹಿ ಹತ್ತಂಗಿಲ್ಲ ಅಂಥೇಳಿ ಎಣ್ಣೆಗೆ ಕರೆದು ಅದ್ರ ಮ್ಯಾಲೆ ಹಿಂಡಿ ಅಂದ್ರೆ ಚಟ್ನಿ ಉದುರ್ಸೇನಿ. ಇಷ್ಟು ರೊಟ್ಟಿ ಅದಾವ. ನಾನು ಚಪಾತಿ ಮಾಡ್ಕೊಂಡಿದ್ನಿ, ಅವರೆಲ್ಲ ಬಾಜಿ ಮತ್ತು ರೈಸ್ ಈ ಥರ ಎಲ್ಲ ಮಾಡ್ಕೊಂಡಿದ್ರು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಕೊಂಡಿದ್ರು.
ನಾನು ಎಲ್ಲ ಲಾಸ್ಟಲ್ಲಿ ಅದು ಬ್ಯಾಗೆಲ್ಲ ಹಾಕಿದ ನಂತರ ಬಟ್ಟೆ ಎಲ್ಲ ತೋರಿಸಿದ್ನಲ್ಲ, ಅವನ್ನೆಲ್ಲ ಹಾಕಿ ಪ್ಯಾಕ್ ಮಾಡಿದ ನಂತರ ವೆನಿಟಿ ಬ್ಯಾಗಲ್ಲಿ ಅವ ಸರ ಮತ್ತು ಬಳೆ ಎಲ್ಲ ತೊಗೊಂಡಿದ್ನಲ್ಲ, ಶಿ ಅವನ್ನೆಲ್ಲ ಅಲ್ಲಿ ವೆನಿಟಿ ಬ್ಯಾಗ್ನ ಹಾಕ್ಕೊಂಡೇನಿ. ಅರ್ಬಿ ಎಲ್ಲ ಇದು ಟ್ರಾಲಿ ಬ್ಯಾಗ್ನಾಗ ಹಾಕ್ಕೊಂಡೇನಿ. ಮತ್ತು ಇನ್ನೊಂದು ಹಿಂದಲ್ಲಿ ಬ್ಲ್ಯಾಕ್ ಕಲರ್ ಇದು ಕಾಣಿಸತೈತಲ್ಲ, ಅದ್ರಾಗ ಮತ್ತು ಹಾಸ್ಗೆ ಇದನ್ನತ್ತು ಇಟ್ಕೊಂಡೇನಿ. ಇದನ್ನು ನಾನು ಹೋಗುವಾಗ ಈ ಡ್ರೆಸ್ ಹಾಕ್ಕೊಂಡಿದ್ನಿ, ಹೆಂಗೆ ಕಾಣಿಸತೈತಿ ಅಂತ ಕಮೆಂಟ್ ಮಾಡಿರಿ. ಇವಾಗ ನಾ ಮೊನ್ನೆನ ತೊಗೊಂಡೀನಿ ಇದನ್ನು ಡ್ರೆಸ್, ಪೂರಾ ಸೆಟ್ ಬರ್ತೈತಿ ಇದು. ಗಾಡ್ಯಾಗ ಹೋಗ್ತಿರ್ತೀವಲ್ಲ, ಕಂಫರ್ಟೇಬಲ್ ಆಗಿರಲಿ ಅಂತ ಹೇಳಿ ಈ ಥರ ಡ್ರೆಸ್ ಹಾಕ್ಕೊಂಡಿದ್ವಿ. ಕಡೆಗೂ ಗಾಡಿ ಪೂಜೆ ಮಾಡಿ ಬ್ಯಾ ಇದು ಗಾಡಿ ಹತ್ತಿದ್ವಿ, ಟಿ ಟಿ ಮಾಡಿದ್ವಿ, ಟಿ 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 ಗಾಡಿ. ಹುಡುಗರು ಭಾಳ ಮಸ್ತ್ ಎಂಜಾಯ್ ಮಾಡಕತ್ತಿದ್ರು ಸಾಂಗ್ ಹಚ್ಚಿ. ನೋಡ್ಬೋದು ನೀವಿಲ್ಲಿ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ ಬೆಳೆದಂಗ ಚಿನ್ನ ಅಂತಿದಿ ನನ್ನ ಕೋಲಾರದ
ಇಲ್ಲಿ ನೋಡ್ಬೋದು ನೀವು, ಊಟಕ್ಕೆ ನಿಲ್ಸಿದ್ದು ನಾವು. ಎಲ್ಲರೂ ಒಂದೇ ಥರ ಡ್ರೆಸ್ ತೊಗೊಂಡಿದ್ವಿ ಹೋಗುವಾಗ, ಜರ್ನಿ ಮಾಡುವಾಗ ಕೂಡ. ನಾವು ಮೂರು ಜನದ್ರದ್ದು ಒಂದು ಕಲರ್ ಇತ್ತು, ನಮ್ಮ ಮೂರು ಜನರದ್ದು. ಅಕ್ಕಂತ ಇನ್ನೊಬ್ಬಾಕಿ ದೊಡ್ಡಕ್ಕಂತ ಸ್ವಲ್ಪ ಕಲರ್ ಚೇಂಜ್ ಇತ್ತು, ಅದರ ಸೇಮ್ ಡ್ರೆಸ್ ಇತ್ತು ಇವ. ಹಾಗೆ ಇಲ್ಲಿ ಜರ್ನಿ ಮಾಡ್ತಾ ಮಾಡ್ತಾ ಬಂದ್ವಿ, ಇದಕ್ಕೆ ಮಂತ್ರಾಲಯಕ್ಕೆ ಬಂದ್ವಿ. ರಾತ್ರಿ ಎಷ್ಟು ಹತ್ತು ಗಂಟೆಗೆ ಊಟ ಮಾಡಿ ಜಾಗ ಬಿಟ್ವಿ. ಅಲ್ಲಿ ಯಾವ ಊರು ಅಂತ ಹೇಳಿ ನೋಡಲಿಲ್ಲ ನಾವು. ಒಂದು ಪೆಟ್ರೋಲ್ ಬಂಕ್ ಹತ್ರ ಗಾರ್ಡನ್ ಇತ್ತು, ಅಲ್ಲಿ ಊಟ ಮಾಡಿ ಬೆಳಿಗ್ಗೆ ಐದೂವರೆ ಆರು ಗಂಟೆ ಆಗಿತ್ತು ನಾವು ಮಂತ್ರಾಲಯಕ್ಕೆ ಬಂದ್ವಿ. ಹತ್ತು ಗಂಟೆಗೆ ನಾವು ಏನು ಊಟ ಮಾಡಿ ಜಾಗ ಬಿಟ್ಟಿದ್ವಿ. ಇದೇ ಥರ ಡಾನ್ಸ್ ಮಾಡೋದು, ಹಾಡು ಹೇಳೋದು, ಅಂತ್ಯಾಕ್ಷರಿ ಮಾಡೋದು, ಇಂಥ ಇದ್ರಾಗ ಟೈಮ್ ಹೋಗಿಬಿಡ್ತು. ಒಂಚೂರು ಅಂದ್ರೆ ಒಂಚೂರು ನಿದ್ದೆ ಇರಲಿಲ್ಲ. ನಿಮ್ಗೆ ಗೊತ್ತಿದ್ದಂಗನ ಹುಡುಗಿಯರ ಒಂದು ನಾಲ್ಕು ಜನ ಕೂಡಿಬಿಟ್ರೆ ಸಾಕು, ನಿದ್ದೆ ಮಾಡಲ್ಲ. ಅಷ್ಟು ಅಷ್ಟು ಮಾತುಗಳು ಎಷ್ಟು ಮಾತಾಡ್ರೂ ಮುಗಿಯಂಗಿಲ್ಲ. ಹಂಗನ ನಮಗೊಂಚೂರು ನಿದ್ದೆನ ಹತ್ತಲಿಲ್ಲ. ಹಾಗೆ ಹಾಡ್ತಾ, ಅಂತ್ಯಾಕ್ಷರಿ ಹಾಡ್ತಾ, ಈಗ ಡಾನ್ಸ್ ಮಾಡ್ತಾ ಇದಕ್ಕೆ ಬಂದುಬಿಟ್ವಿ ಮಂತ್ರಾಲಯಕ್ಕೆ. ಬಂದ ಎಂಟು ಗಂಟೆಗೆ ಅನ್ಗುಟ್ಗೆ ದರ್ಶನಕ್ಕೆ ಹೋಗ್ಬೇಕಂತ ಹೇಳಿ ಜಲ್ದಿನ ರೆಡಿಯಾಗಿ ಸಾಡಿ ಉಟ್ಕೊಂಡಿದ್ವಿ. ನಿಮ್ಗೆ ತೋರಿಸಿದ್ನಲ್ಲ ಆಗಲೇ ಸಾಡಿ, ಅದನ್ನ ಉಟ್ಕೊಂಡಿದ್ನಿ. ಮಂತ್ರಾಲಯಕ್ಕೆ ಎಂಟು ಗಂಟೆ ಎಂಟೂವರೆ ಆಗಿತ್ತು ಅನ್ನಿಸ್ತೈತಿ. ನಾವು ಬಂದ್ವಿ ನಾವು ದರ್ಶನಕ್ಕೆ ಅಂತ ಹೇಳಿ. ಇದು ವೀಕೆಂಡ್ ಆಗಿರೋದ್ರಿಂದ ಇಷ್ಟು ರಶ್ ಇತ್ತು ಅನ್ನಿಸ್ತೈತಿ ನನಗೆ. ಭಾಳ ಜನ ಬಂದಿದ್ದರು, ರಶ್ ಭಾಳ ಇತ್ತು. ಎರಡು ಒಂದು ತಾಸು ನಾವೇನೋ ನಂಬರ್ ಹಚ್ಚಿದ್ವಿ, ಅಂದ್ರೆ ದರ್ಶನಕ್ಕೆ ಹಿಂಗೆ ಲೈನ್ ಮಾಡಿದ್ವಿ. ಒಂದು ಗಂಟೆ ನಂತರ ನಮಗೆ ದರ್ಶನ ಆಯಿತು. ಇಲ್ಲಿ ರಾ ಇದು ನೀವು ನೋಡೇ ಇರ್ತೀರ, ಇಲ್ಲಿ ಆವರಣದಲ್ಲಿ ಈ ಥರ ಎಲ್ಲ ಪೇಂಟಿಂಗ್ ಮಾಡಿ ರಾಯರ ಬಗ್ಗೆ, ರಾಯರ ಇತಿಹಾಸದ ಬಗ್ಗೆ ಪೇಂಟಿಂಗ್ ಆಗಿರ್ಬೋದು, ಅವರ ಪವಾಡಗಳ ಬಗ್ಗೆ ಆಗಿರ್ಬೋದು, ಬೇರೆ ದೇವರ ರೂಪವನ್ನು ಪೇಂಟ್ ಮಾಡಿ ಅದರ ಇತಿಹಾಸ, ಅದರ ಏನು ಹೆಂಗೆ ಈ ರೂಪ ಬಂತು ಅಂತ ಹೇಳಿ ಎಲ್ಲ ಕೆಳಗಡೆ ಎಲ್ಲ ವಿಸ್ತಾರವಾಗಿ ಬರೆದಿದ್ರು. ಹಿಂದಿ, ಕನ್ನಡ, ಇಂಗ್ಲೀಷ್ನಾಗ ಮೂರು ಲ್ಯಾಂಗ್ವೇಜ್ನಾಗೂ ಬರೆದಿದ್ರು. ಎಲ್ಲನೂ ನೋಡ್ತಾ ನೋಡ್ತಾ ನಾವು ಹೊರಟ್ವಿ. ಇಲ್ಲಿಂದನ ಕ್ಯೂ ಇತ್ತು, ಹೊರಗಡೆಯಿಂದನ ಕ್ಯೂ ಇತ್ತು. ಒಂದು ತಾಸು ವೇಟ್ ಮಾಡಿದ ನಂತರ ನಮಗೆ ದರ್ಶನ ಆಯಿತು. ಭಾಳ ಚಂದ ದರ್ಶನ ಆಯಿತು. ಸ್ವಲ್ಪ ಹಿಂಗೆ ಏನೋ ಅದು ಫೀಸ್ ಇರುತ್ತೆ ಅನಿಸ್ತತಿ ಒಂದು ಹಿಂಗೆ ಡೈರೆಕ್ಟ್ ಒಳಗಡೆ ದರ್ಶನಕ್ಕೆ. ಅದು ಎಷ್ಟು ಕೊಟ್ಟರು ಗೊತ್ತಿಲ್ಲ, ನಾವೆಲ್ಲರೂ ಕೂಡಿಸಿ ಒಂದೇ ಇದ್ರಲ್ಲಿ ಖರ್ಚು ಮಾಡ್ತಾ ಇರೋದ್ರಿಂದ ಒಬ್ಬರ ಇನ್ನೊಬ್ಬರು ನಮ್ಮ ಫ್ರೆಂಡ್ ಹಸ್ಬೆಂಡ್ ಅದನ್ನು ಕೊಟ್ಟು ನೇರ ಅಲ್ಲಿ ಒಳಗಡೆ ದರ್ಶನಕ್ಕಂತ ಹೋದ್ವಿ. ಪೂರ್ತಿ ರಾಯರ ಮುಂದೆನೇ ನಿಂತ್ಕೊಂಡು ದರ್ಶನ ಮಾಡಿ ಬಂದ್ವಿ. ಬಟ್ ಅಲ್ಲೆಲ್ಲ ಫೋನೆಲ್ಲ ಅಲೌಡ್ ಇರೋ ಇಲ್ಲದೆ ಇರೋದ್ರಿಂದ ನಾನು ಅಲ್ಲಿ ಏನು ವಿಡಿಯೋ ಮಾಡಿಲ್ಲ. ದರ್ಶನ ಮಾತ್ರ ಭಾಳ ಚಂದ ಆಯ್ತು. ಎಷ್ಟು ರಶ್ ಇದ್ದರೂ ದರ್ಶನ ಭಾಳ ಅಂದ್ರೆ ಭಾಳ ಚಲೋ ಆಯಿತು. ನಾ ಬಂದದಕ್ಕೂ ಸಾರ್ಥಕ ಆಯಿತು ಅನಿಸ್ಬಿಡ್ತು ನನಗರ. ನಾ ಫಸ್ಟ್ ಟೈಮ್ ನೋಡಿರೋದ್ರಿಂದ ನನ್ನ ಮೈ ರೋಮಾಂಚನ ಅನಿಸ್ತು ನನಗೆ ರಾಯರನ್ನ ನೋಡಿದ ನೋಡಿದ ನಂತರ. ಮತ್ತು ಅಲ್ಲಿ ಎಲ್ಲರೂ ಕೂಡ ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ರು. ಅದ್ರ ಬಗ್ಗೆ ನನಗೇನು ಗೊತ್ತಿರಲಿಲ್ಲ. ನಮ್ಮ ಫ್ರೆಂಡ್ಗೆ ಹೇ ನಮ್ಮ ಫ್ರೆಂಡ್ ಆಲ್ರೆಡಿ ಒಂದು ಸಲ ಬಂದು ಹೋಗಿದ್ದರು. ಈ ಥರ ಏನಾದರೂ ಕೇಳ್ಕೊಂಡು ಹೆಜ್ಜೆ ನಮಸ್ಕಾರ ಮಾಡಿದರೆ ಈಡೇರುತ್ತೆ ಅಂತ ಅಣ್ಣನ ನಾನು ಕೂಡ ಹೆಜ್ಜೆ ನಮಸ್ಕಾರ ಮಾಡಿದೆ. ಅಲ್ಲಿ ಒಳಗಡೆ ಏನು ರಾಯರ ಇದು ಬರುತ್ತಲ್ಲ ಗರ್ಭಗುಡಿಯೊಳಗೆ, ಗುಡಿಯಿಂದ ಸುತ್ತು ಕಟ್ ಸುತ್ತು ಒಂದು ಸುತ್ತ ಹೆಜ್ಜೆ ನಮಸ್ಕಾರ ಮಾಡಿ ದರ್ಶನ ತಗೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದಾಗ ನಿಮಗೆ ತೋರಿಸ್ತೀನಿ, ಇಲ್ಲಿ ಪಲ್ಲಕ್ಕಿ ಉತ್ಸವ ನಡೆಯತ್ತಿತ್ತು ಒಳಗಡೆ. ಸ ಅಲ್ಲಿ ಇದು ಕ್ಯೂನ ಇಷ್ಟೆಲ್ಲ ಕ್ಯೂ ಇತ್ತು, ನೋಡ್ಬೋದು ನೀವು. ಭಾಳ ರಶ್ ಇದ್ದಾಗ ಇಲ್ಲೆಲ್ಲ ಜನ ತುಂಬಿರುತ್ತೆ ಅನಿಸುತ್ತೆ. ಆದ್ರೆ ಎಷ್ಟು ಕಡಿಮೆ ಇದ್ರೂ ಜನ ಅಷ್ಟೆಲ್ಲ ಸುತ್ತ ಹಾಸಿನ ಬರಬೇಕಾಗಿತ್ತು. ಇಲ್ಲಿ ನೋಡ್ರಿ, ಪಲ್ಲಕ್ಕಿ ಉತ್ಸವ ಒಳಗಡೆ ಬಂದು ದರ್ಶನ ತಗೊಂಡ ನಂತರ ಇಲ್ಲಿ ಪಲ್ಲಕ್ಕಿ ಉತ್ಸವ ನಡೆಯತ್ತಿತ್ತು.
ನಡ್ರಿ, ಎಲ್ಲಾ ದರ್ಶನ ಆತ್.
ಅದೆಲ್ಲ ದರ್ಶನ ಮುಗಿಸ್ಕೊಂಬಂದ ತಕ್ಷಣ ನನ್ನ ಫ್ರೆಂಡ್ ಮಗಳು ಮತ್ತು ನನ್ನ ಮಗಳಿಗೆ ಒಂದು ಡಾನ್ಸ್ ಕಲಿಸಿದ್ವಿ. ಇದು ಅದು ಪೂಜ್ಯಾಯ ರಾಘವೇಂದ್ರಾಯ ಅಂತ ಸಾಂಗ್ ಬರ್ತೈತಲ್ಲ, ಅದನ್ನು ಅಲ್ಲಿ ಇದ್ರೊಳಗೆ ಮಾಡಿಸ್ಬೇಕಂತ ಹೇಳಿ ರಾಯರ ಮಠದಲ್ಲಿ ಮಾಡಿಸ್ಬೇಕಂತಲೇ ಮನ್ಯಾಗ ಪ್ರಾಕ್ಟೀಸ್ ಒಂದು ಒಂದು ದಿನದಾಗ ಪ್ರಾಕ್ಟೀಸ್ ಮಾಡಿದರು. ಪ್ರಾಕ್ಟೀಸ್ ಮಾಡಿಸಿ ಅದನ್ನು ಅಲ್ಲಿ ಮಾಡ್ಸೋಕೆ ಟ್ರೈ ಮಾಡಕತ್ತಿದ್ವಿ. ಎಷ್ಟು ಜನ ಅಂದ್ರೆ ಸ್ವಲ್ಪ ಹಿಂಗೆ ವಿಡಿಯೋ ಮಾಡೋದ್ರಾಗ ಯಾರಾದರೂ ಅಡ್ಡ ಬಂದುಬಿಡೋರು. ಎಷ್ಟು ಟ ಎಷ್ಟು ಸಲ ಹೊಳ್ಳೆ ಹೊಳ್ಳೆ ವಿಡಿಯೋ ಮಾಡಿದ್ವಿ ಅಂತ ನನಗೆ ಗೊತ್ತಿಲ್ಲ. ಸ್ವಲ್ಪ ಮಾಡೋದ್ರಾಗ ಯಾರಾರ ನಡಕ್ಕೆ ಬರೋರ ಏನಾರ ಒಂದು ಆಗ್ತಿತ್ತು. ಲಾಸ್ಟಲ್ಲಿ ಆ ಕಡೆ ಒಂದು ಇಬ್ಬರು ಜನ, ಈ ಕಡೆ ಒಂದು ಇಬ್ಬರು ಜನ, ಆ ಕಡೆ ಹೋಗ್ರಿ ಆ ಕಡೆ ಹೋಗ್ರಿ ಅಂತ ಹೇಳಿ ಮಂದಿನೆಲ್ಲ ಆ ಕಡೆ ಕಳಿಸಿ ಒಂದು ಅಷ್ಟಾದ್ರೂ ನಡಕ್ಕೆ ಬಂದ್ರನ ಹಿಂಗೆ ಆಗ್ತಿತ್ತು ಬರೀ. ಲಾಸ್ಟಲ್ಲಿ ಒಂದು ವಿಡಿಯೋ ಮಾಡ್ಕೊಂಡ್ವಿ. ನಾ ನಾನೊಂದು ಈ ಥರ ರೀಲ್ಸ್ ನಾನು ಅಪ್ಲೋಡ್ ಮಾಡಿದ್ದೀನಿ, ಇದನ್ನು ಯಾರೆಲ್ಲ ನೋಡಿದ್ದೀರಾ ಅಂತ ಕಮೆಂಟ್ ಮಾಡಿರಿ. ಈ ಥರ ಒಂದು ವಿಡಿಯೋ ನಾನು ಮಾಡಿಕೊಂಡೆ ಮಾಡಿಸ್ಕೊಂಡೆ ನಮ್ಮ ಯಜಮಾನ್ರ ಹತ್ರ. ಭಾಳ ರಶ್ ಇರೋದ್ರಿಂದ ನನಗೆ ಯಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇಷ್ಟು ವಿಡಿಯೋ ಮಾಡಿದ್ದೀನಿ. ಲಾಸ್ಟಲ್ಲಿ ಇದೊಂದು ವಿಡಿಯೋ ಮಾಡಿಕೊಂಡು ಇಲ್ಲಿಂದ ರಾಘವೇಂದ್ರ ಮಠದಿಂದ ನಾವು ಹೊರಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಲೈಕ್ ಮಾಡಿ, ಇಲ್ಲಾಂದರೆ ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಏನಾದರೂ ಒಂದು ಮಾಡಿ. ಹಾಗೆ ಸಿಗ್ತೀನಿ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ನೆಕ್ಸ್ಟ್ ಎಲ್ಲಿ ಹೋದ್ವಿ ಅಂತ ಹೇಳ್ತೀನಿ.